ಕಳೆದ ಒಂದು ತಿಂಗಳಿನಿಂದ ರಾಣಿ ಚೆನ್ನಮ್ಮ ವೃತ್ತದಲ್ಲಿ ಮೇಲ್ಸೇತುವೆ ನಿರ್ಮಾಣದ ಕಾಮಗಾರಿ ಕ್ಷಿಪ್ರಗತಿಯಲ್ಲಿ ನಡೆಯುತ್ತಿದೆ. ನೂರ ಇಪ್ಪತ್ತು ದಿನಗಳ ಕಾಲಾವಧಿಯಲ್ಲಿ ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂಬುದನ್ನು ಈ ಮೊದಲೇ ಸಾರ್ವಜನಿಕರಿಗೆ ತಿಳಿಸಲಾಗಿತ್ತು. ಅದರಂತೆ ಏಪ್ರಿಲ್ ಇಪ್ಪತ್ತರಿಂದ ವೇಗವಾಗಿ ಕಾಮಗಾರಿ ನಡೆಯುತ್ತಿದೆ. ಸಂಚಾರ ದಟ್ಟಣೆ ಆಗದಂತೆ ಸಂಚಾರ ಮಾರ್ಗ ಬದಲಾವಣೆ ಮಾಡಲಾಗಿದೆ. ನಿಗದಿತ ಕಾಲಮಿತಿಗಿಂತ ವೇಗವಾಗಿ ಕಾಮಗಾರಿ ಭರದಿಂದ ಸಾಗುತ್ತಿದೆ. ಗುಣಮಟ್ಟದ ಕಾಮಗಾರಿ, ಮೇಲ್ಸೇತುವೆ ನಿರ್ಮಾಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ದಿವ್ಯಾಪ್ರಭು ಅವರು ಹೇಳಿದರು.
ಹಾಂ ಮೇಡಮ್, ಹೇಳಿ, ಇವತ್ತು ವೀಕ್ಷಣೆ ಮಾಡಿದ್ವಿ.
ಹಾಂ, ಇವತ್ತು ಹುಬ್ಳಿ ಫ್ಲೈಓವರ್ ಕಾಮಗಾರಿಯನ್ನು ಪರಿಶೀಲನೆ ಮಾಡೋಕ್ಕೆ ಇಲ್ಲಿ ಬಂದಿದೆ. ಸೊ ಇಲ್ಲಿ ನಾವು ಹಿಂದೆನೇ ಹೋದ ತಿಂಗಳಿಂದ ಈ ಒಂದು ಫ್ಲೈಓವರ್ ಕಾಮಗಾರಿಯನ್ನು ಚುರುಕುಗೊಳಿಸಿದ್ದೀವಿ. ಸೊ ಇಲ್ಲಿ ನಮಗೆ ಹೋದ ತಿಂಗಳು ಏಪ್ರಿಲ್ ಇಪ್ಪತ್ತನೇ ತಾರೀಕು ನಾವು ಇದನ್ನು ಶುರು ಮಾಡುವ ಸಂದರ್ಭದಲ್ಲಿ ನಾವು ಸಾರ್ವಜನಿಕರಿಗೆ ಮಾಧ್ಯಮದ ಮುಖಾಂತರ ನಾವು ಹೇಳಿದ್ದೀವಿ, ನೂರ ಇಪ್ಪತ್ತು ದಿವಸ ಒಳಗಡೆ ಈ ಒಂದು ಕೆಲಸ ಕಾರ್ಯಗಳನ್ನು ಮುಗಿಸ್ಬೇಕು ಅಂತ. ಈ ಹಿನ್ನೆಲೆಯಲ್ಲಿ ಸುಮಾರು ಟ್ರಾಫಿಕ್ ಡೈವರ್ಷನ್ಸ್ ಎಲ್ಲ ಕೂಡ ಸಿಟಿನಲ್ಲಿ ಮಾಡಲಾಗಿದೆ. ಸೊ ಹಾಗಾಗಿ ಇದನ್ನು ಡೈಲಿ ಬೇಸಿಸ್ ಮೇಲೆ ನಾವು ಇದನ್ನು ರಿಪೋರ್ಟ್ ಎಲ್ಲ ತೊಗೊಂಡು ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಇದು ನಮಗೆ ನಿಗದಿತ ಏನು ಟೈಮ್ ಇದೆ ಅದಕ್ಕಿಂತ ತುಂಬ ಹೆಡ್ ಆಗಿಯೇ ಮಾಡ್ತಾ ಇದ್ದಾರೆ.
ರಾಣಿ ಚೆನ್ನಮ್ಮ ವೃತ್ತದಲ್ಲಿ ನಡೆಯುತ್ತಿರುವ ಮೇಲ್ಸೇತುವೆ ಕಾಮಗಾರಿಯನ್ನ ಅಧಿಕಾರಿಗಳೊಂದಿಗೆ ಪರಿಶೀಲಿಸಿ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ವಿವಿಧ ರಸ್ತೆ ಕಾಮಗಾರಿಗಳು ನಡೆಯಬೇಕಿವೆ. ಹಳೆ ಬಸ್ ನಿಲ್ದಾಣದ ಎದುರು ಸ್ಥಳದಲ್ಲಿ ಪಿಲ್ಲರ್ ಅಳವಡಿಸಬೇಕಿದೆ. ಕಾಮಗಾರಿಗೆ ಅವಶ್ಯವಿರುವ ಕಾರ್ಮಿಕರನ್ನ ಈಗಾಗಲೇ ಹೊಂದಲಾಗಿದೆ. ನಾಲ್ಕು ಪಿಲ್ಲರ್ಗಳು ಮುಕ್ತಾಯಗೊಂಡಿದ್ದು, ಎರಡು ಪಿಲ್ಲರ್ಗಳು ಬಾಕಿ ಇದೆ. ಸ್ಲ್ಯಾಬ್ಗಳನ್ನು ಹಾಕಲಾಗುತ್ತಿದೆ. ಆಗಸ್ಟ್ ಅಂತ್ಯದೊಳಗೆ ಕಾಮಗಾರಿ ಪೂರ್ಣಗೊಳ್ಳಲಿದೆ ಎಂಬ ಭರವಸೆಯನ್ನ ಸಾರ್ವಜನಿಕರಿಗೆ ನೀಡಲಾಗಿತ್ತು. ಅದರಂತೆ ಕೆಲಸಗಳು ಭರದಿಂದ ಸಾಗಿವೆ. ಶೀಘ್ರಗತಿಯಲ್ಲಿ ಕಾಮಗಾರಿ ಮುಕ್ತಾಯಗೊಂಡರೆ ಸಾರ್ವಜನಿಕರಿಗೆ ಅನುಕೂಲವಾಗುವುದು ಎಂದು ಅವರು ತಿಳಿಸಿದರು.
ಮುನ್ನೂರು ಮೀಟ್ರ್ ಕವರ್ ಮಾಡ್ಬಿಡ್ಬೋದು. ಅದೇನಂತ ದೊಡ್ಡ.
ಸೊ ಈಗ ಮೇಜರ್ ವರ್ಕ್ ಇಲ್ಲಿ ಫೀಲ್ಡಲ್ಲಿ ನಡೆಯಲ್ಲ, ಅವರು ವರ್ಕ್ಶಾಪಲ್ಲಿ ಇದೆ ವೆಲ್ಡಿಂಗು ಮತ್ತೊಂದು ಎಲ್ಲ ರೆಡಿ ಮಾಡ್ತಾರೆ. ನೀವು ನೋಡಿದರೆ ಇಲ್ಲಿ ನೂರ ಇಪ್ಪತ್ತು ವರ್ಕರ್ಸ್ ಅಷ್ಟೇ ಈಗ ಆನ್ ಗ್ರೌಂಡ್ ಇಲ್ಲಿ ಇದ್ದಾರೆ. ಮ್ಯಾಕ್ಸಿಮಮ್ ಇದು ಮೆಷಿನರಿಯಿಂದನೇ ಕೆಲಸ ಆಗ್ತಾ ಇರೋದ್ರಿಂದ ಮ್ಯಾನ್ ಪವರಿಂದ ಅಷ್ಟು ಆಗೋದಿಲ್ಲ. ಸೊ ಇದೆಲ್ಲ ಕೂಡ ಸ್ಕಿಲ್ಡ್ ಮ್ಯಾನ್ ಫೋರ್ಸ್ ಇರೋದ್ರಿಂದ so one twenty man power ಇಟ್ಕೊಂಡು ಮಾಡಿದ್ದಾರೆ. ಸೊ ಅವರೇನು ಬಾರ್ ಚಾರ್ಟಲ್ಲಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರ ಆಗ್ತಾ ಇದೆ. ಸೊ ಹಾಗಾಗಿ ಏನು ಇದರಲ್ಲಿ ನಾವು ಏನಾಗ್ತದಂತ ಆತಂಕ ಏನು ಬೇಡ. ಸೊ ಕರೆಕ್ಟಾದ ಟೈಮ್ ಒಳಗಡೆ ಕೆಲಸ ಆಗುತ್ತೆ.
ಈ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧೀಕ್ಷಕ ಅಭಿಯಂತ ಟಿ ಪ್ರದೀಪ್, ಡಿಸಿಪಿ ರವೀಶ್ ಸಿಆರ್, ಮಹಾನಗರ ಪಾಲಿಕೆ ಅಧೀಕ್ಷಕ ಅಭಿಯಂತರ ವಿಜಯಕುಮಾರ್, ಎಚ್ಜಿ ಗೊಂಡಳ್ಳಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿ ಇತರರು ಹಾಜರಿದ್ದರು. Nine live news, Hubballi.